ಕನ್ನಡದ ಜನಪ್ರಿಯ ಗಾಯಕಿಯರಲ್ಲಿ ಒಬ್ಬರಾದಂಥ anuradhabhatt Kannada, Tamil, Telugu, Malayalam, Hindi, Marathi, Punjabi ಸೇರಿದಂತೆ ಹದಿನೇಳು ಭಾಷೆಗಳಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಹಾಡುಗಳನ್ನ ಹಾಡಿದ್ದಾರೆ. ಭಾರತ ಸೇರಿದಂತೆ ಅಮೆರಿಕ, ಹಾಂಗ್ಕಾಂಗ್, ದಯಮಾಡಿ ಕುಳಿತುಕೊಳ್ಬೇಕು. Yes, Hong Kong, London, Uganda, Australia, Nepal, Kuwait ಮುಂತಾದ ದೇಶದಲ್ಲಿ ನಡೆದ ಸಂಗೀತ ಕಾರ್ಯಕ್ರಮಗಳಲ್ಲಿ ಸಂಗೀತ ಸುಧೆಯನ್ನ ಹರಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ರಾಜ್ಯ ಸರ್ಕಾರದಿಂದ ಅತ್ಯುತ್ತಮ ಗಾಯಕಿ ಪ್ರಶಸ್ತಿ, ಮೂರು ಬಾರಿ ಫಿಲ್ಮ್ ಫೇರ್ ಪ್ರಶಸ್ತಿ, ಮಿರ್ಚಿ ಮ್ಯೂಸಿಕ್ ಪ್ರಶಸ್ತಿ ಮುಂತಾದ ಹಲವು ಪ್ರಶಸ್ತಿಗಳನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಕರುನಾಡ ಕೋಗಿಲೆ, ಸ್ವರ ಮಾಧುರಿ, ಗಾಯನಶ್ರೀ, ಕರುನಾಡ ಗಾಯನ ಪ್ರವೀಣೆ ಮುಂತಾದ ಹಲವು ಬಿರುದುಗಳು ಕೂಡ ಇವರನ್ನ ಅರಸಿ ಬಂದಿದೆ. ಈ ಬಾರಿ ಇವರಿಗೆ ಮತ್ತೊಂದು ಪ್ರಶಸ್ತಿ ಮುಡಿಗೇರಿದೆ. ಅದುವೇ ಪ್ರತಿಷ್ಠಿತ dr rajkumar ಪ್ರಶಸ್ತಿ. You are so blessed. God bless you madam. ಮತ್ತಷ್ಟು ಅದ್ಭುತವಾದ ಗೀತೆಗಳು ನಿಮ್ಮ ಸಿರಿಕಂಠದಲ್ಲಿ ಹೊರಹೊಮ್ಮಲಿ ಅಂತ ಹಾರೈಸ್ತಾ ಓವರ್ ಟು you.
ಎಲ್ರಿಗೂ ನಮಸ್ಕಾರ. ಇಂಥ ಪ್ರತಿಷ್ಠಿತ ಆ, ಪ್ರಶಸ್ತಿಯನ್ನು ಸ್ವೀಕರಿಸೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಶ್ರೀ ರಾಘವೇಂದ್ರ ಚಿತ್ರವಾಣಿ ಸಂಸ್ಥೆಗೆ ಹಾಗೆ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಆ, ಹೆಸರಿನಲ್ಲಿ ಆ, ಪ್ರಶಸ್ತಿ ತಗೊಂಡ ಮೇಲೆ ಅವರದ್ದೇ ಒಂದು ಸುಂದರವಾದ ಹಾಡನ್ನ ಒಂದು ಎರಡು ಸಾಲ ಹಾಡ್ತೀನಿ.